ಜ್ಯೋತಿಷ್ಯ ಗ್ರಂಥವನ್ನು ಆಧಾರವಾಗಿ ತೆಗೆದುಕೊಂಡು ಮೇಷ ರಾಶಿಯವರ ವ್ಯಕ್ತಿತ್ವದ ಬಗ್ಗೆ ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ನಿಮಗೆಲ್ಲರಿಗೂ ವೇದಾಂಗ astrology ಚಾನಲ್ಗೆ ಸ್ವಾಗತ. ಮೇಷ ರಾಶಿಯವರ ಮುಖದಲ್ಲಿ ಒಂದು ತರಹದ ವಿದ್ಯುತ್ ಕಾಂತಿ ಇರುವಂತೆ ನಮಗೆ ಕಾಣುತ್ತದೆ. ಅದಕ್ಕೆ ಮುಖ್ಯವಾದ ಕಾರಣ ಅಗ್ನಿ ತತ್ವ. ಈ ತತ್ವದ ಪರಿಣಾಮವಾಗಿ ಈ ರಾಶಿಯವರು ಯಾವಾಗಲೂ ಚುರುಕಾಗಿದ್ದು ಹೊಸ ಹಾದಿಯಲ್ಲಿ ಹೆಜ್ಜೆ ಹಾಕಲು ಹಿಂಜರಿಯುವುದಿಲ್ಲ. ಧಾರ್ಮಿಕ ಆಚರಣೆಯಲ್ಲಿ, ಯಜ್ಞ ಹೋಮದಲ್ಲಿ ನಾವು ಅಗ್ನಿಯನ್ನು ಬಳಸುವುದನ್ನು ನೋಡುತ್ತೇವೆ. ದೇವರಿಗೆ ನಾವು ಅರ್ಪಣೆಯನ್ನು ಸಲ್ಲಿಸುವಾಗ ಆ ಅರ್ಪಣೆಯನ್ನು ಶುದ್ಧ ಮಾಡಿ ದೇವರಿಗೆ ತಲುಪಿಸುವಂತಹ ಶಕ್ತಿ ಅಗ್ನಿಗೆ ಇದೆ. ಹೀಗೆ ಮೇಷರಾಶಿಯವರಿಗೆ ಕೂಡ ಮನಸ್ಸಿನಲ್ಲಿ ಬರುವಂತಹ ಕಲ್ಮಶದ ಚಿಂತನೆಯನ್ನು ಶುದ್ಧೀಕರಿಸಿ ನೆಗೆಟಿವಿಟಿನಲ್ಲಿ ಕೂಡ ಪಾಸಿಟಿವಿಟಿ ಕಂಡುಕೊಳ್ಳುವಂತಹ ಶಕ್ತಿ ಇದೆ. ಪುರುಷ ಮತ್ತು ಸ್ತ್ರೀ ಈ ಪರಿಕಲ್ಪನೆಗಳು ಹಲವು ಶತಮಾನಗಳಿಂದ ವಿವಿಧ ರೀತಿಯಲ್ಲಿ ಅರ್ಥೈಸಲ್ಪಟ್ಟಿದೆ. ಸಂಸ್ಕೃತದಲ್ಲಿ ಪುರುಷ ಎಂದರೆ ಸಾಮಾನ್ಯವಾಗಿ ಬ್ರಹ್ಮಾಂಡ ಪುರುಷ ಅಥವಾ ಚೇತನ ಎಂದು ಸೂಚಿಸುವಂಥದ್ದು. ಸ್ತ್ರೀ ಎಂದರೆ ಶಕ್ತಿ, ವಿಶಾಲ ಅರ್ಥದಲ್ಲಿ ಪ್ರಕೃತಿ. ಇದು ಲಿಂಗವನ್ನು ಮೀರಿ ಪ್ರತಿಯೊಬ್ಬರಲ್ಲಿಯೂ ಇರುವಂತಹ ಗುಣಗಳನ್ನು ಸೂಚಿಸುತ್ತದೆ. ಮೇಷರಾಶಿ ಪುರುಷ ರಾಶಿಯಾಗಿರುತ್ತದೆ. ಅಂದರೆ ಇವರಲ್ಲಿ ಜೀವನದ ಬಗ್ಗೆ ಇವರದೇ ಆದ ಪರಿಕಲ್ಪನೆಗಳು ತುಂಬ ಆಳವಾಗಿರುತ್ತದೆ. ಹಾಗಾಗಿ ಮೇಷರಾಶಿಯವರ ಪರಿಕಲ್ಪನೆಯನ್ನು ಬದಲಾಯಿಸಲು ಸುಲಭವಾಗಿ ಸಾಧ್ಯವಿಲ್ಲದಂತಹ ವಿಚಾರ. ಅತ್ಯಂತ ಧೈರ್ಯಶಾಲಿಯಾಗಿರುತ್ತಾರೆ. ಉತ್ತಮ ದೈಹಿಕ ಶಕ್ತಿ ಹಾಗೂ ಚೈತನ್ಯದಿಂದ ಇರುತ್ತದೆ. ಹುಡುಗ ಆಗಿರಲಿ ಅಥವಾ ಹುಡುಗಿಯಾಗಿರಲಿ ಪುರುಷದ ಪ್ರಧಾನ ತತ್ವ ಇವರಲ್ಲಿ ಇರುತ್ತದೆ. ಮತ್ತು ಈ ರಾಶಿಯಲ್ಲಿ ಜನಿಸಿದವರಿಗೆ ಜನರು ತಮ್ಮನ್ನು ಅನುಕರಿಸಬೇಕು, ಆದರೆ ಇವರಿಗೆ ಬೇರೆಯವರನ್ನು ಅನುಕರಿಸಲು ಮನಸ್ಸು ಇರುವುದಿಲ್ಲ. ಮೇಷರಾಶಿಗೆ ಅಧಿಪತಿ ಕುಜಗ್ರಹ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಇವರನ್ನು ದೇವರ ಸೇನಾಧಿಪತಿ ಎಂದು ಕರೆಯುತ್ತಾರೆ. ಈ ಸೇನಾಧಿಪತಿಯ ಲಕ್ಷಣವನ್ನು ನಾವು ಈ ಮೇಷರಾಶಿಯಲ್ಲಿ ನೋಡಬಹುದು. ಮೊದಲು ನಾನಿರಬೇಕು, ಎಲ್ಲರನ್ನೂ ಮುನ್ನಡೆಸಬೇಕು ಅಂತ ಬಯಸುತ್ತೀರ. ಇದಕ್ಕೆ ತಕ್ಕ ಶಕ್ತಿ, ಧೈರ್ಯ ಕೂಡ ಅಗ್ನಿ ಹಾಗೂ ಪುರುಷ ತತ್ವದಿಂದ ನಿಮಗೆ ಸ್ವಾಭಾವಿಕವಾಗಿಯೇ ಬಂದಿರುತ್ತದೆ ನೋಡಿ. ಮಿತ್ರರು ಆಪತ್ತಿನಲ್ಲಿದ್ದರೆ ಮೇಷರಾಶಿಯವರು ಮೊದಲಿಗೆ ನೆರವಾಗುತ್ತಾರೆ. ಕುಟುಂಬದಲ್ಲಿ ಏನಾದರೂ ಕಷ್ಟ ಬಂದರೆ ಇವರು ಮುಂದೆ ಇರುತ್ತಾರೆ. ದೇಶಕ್ಕೆ ಏನಾದರೂ ಆಪತ್ತು ಬಂದರೆ ಅಲ್ಲಿಯೂ ಕೂಡ ಇವರು ಮುಂದೆನೇ ಇರುತ್ತಾರೆ. ಹೀಗೆ ಕಮಾಂಡರ್ ಇನ್ ಚೀಫ್, ಸೇನಾಧಿಪತಿಯ ವ್ಯಕ್ತಿತ್ವ ನಿಮ್ಮದು. ಈ ಲಕ್ಷಣದಿಂದ ನೀವು ಕೆಲವೊಂದು ಸಾರಿ ಬೇಡದಿದ್ದ ಕೆಲಸಕ್ಕೆ ಕೈ ಹಾಕುತ್ತೀರಾ. ಯಾರೋ ಇಬ್ಬರು ಜಗಳವಾಡುತ್ತಿದ್ದರೆ ಅಲ್ಲಿಗೆ ಹೋಗಿ ಮಧ್ಯಸ್ಥಿಕೆ ವಹಿಸಿಕೊಂಡು ಅವರ ಜಗಳವನ್ನು ನಿಲ್ಲಿಸುತ್ತೀರಾ, ಇಲ್ಲವೇ ಪೆಟ್ಟು ತಿಂದು ಬರುವಂತಹ ಕೆಲಸ ಕೂಡ ಮಾಡುತ್ತೀರಾ. ಸುಮ್ಮನೆ ಕುಳಿತುಕೊಳ್ಳುವ ವ್ಯಕ್ತಿತ್ವ ನಿಮ್ಮದಲ್ಲ.
ಮೇಷರಾಶಿಯಲ್ಲಿ ಸೂರ್ಯಗ್ರಹನಿಗೆ ಉಚ್ಚಸ್ಥಾನ, ಆದರೆ ಸೂರ್ಯಪುತ್ರನಾದ ಶನಿಗೆ ಮಾತ್ರ ನೀಚಸ್ಥಾನ. ಸೂರ್ಯ ಏಕೆ ಮೇಷರಾಶಿಯಲ್ಲಿ ಉಚ್ಚನಾಗುತ್ತಾನೆ ಎಂದರೆ ಸೂರ್ಯ ಗ್ರಹಗಳ ರಾಜ, ರಾಜವರ್ಗದವರನ್ನು ಸೂಚಿಸುವಂತಹ ಗ್ರಹ. ಹಾಗಾಗಿ ಸೂರ್ಯ ಡಿಕ್ಟೇಟರ್ ಥರ ಕೆಲಸ ಎಲ್ಲ ಬೇಗ ಆಗಬೇಕು, ಬೇರೆಯವರಿಗೆ ವೆಯ್ಟ್ ಮಾಡಿ ತನ್ನ ನಿರ್ಧಾರವನ್ನು ತೆಗೆದುಕೊಳ್ಳುವಷ್ಟು ತಾಳ್ಮೆ ಇಲ್ಲ, ಸಮಯ ಕೂಡ ಇಲ್ಲ. ಈ ಮೇಷರಾಶಿಯವರು ಕೂಡ ಹೀಗೆ, ಕೆಲಸ ಎಲ್ಲ ಬೇಗ ಆಗಬೇಕು, ಟೈಮ್ ಇಲ್ಲ. ಹಾಗಾಗಿ ಸೂರ್ಯನ ಸ್ವಭಾವ ಮತ್ತು ಮೇಷರಾಶಿಯವರ ಸ್ವಭಾವ ಒಂದೇ ಆಗಿರುವುದರಿಂದ ಸೂರ್ಯನಿಗೆ ಮೇಷರಾಶಿ ಉಚ್ಚ ಸ್ಥಾನ, ಅಂದರೆ ತುಂಬ ಇಷ್ಟವಾದ ಸ್ಥಾನ. ಶನಿಗೆ ಏಕೆ ನೀಚ ಸ್ಥಾನ ಎಂದರೆ ಸೂರ್ಯ ಡಿಕ್ಟೇಟರ್ ಆದರೆ ಶನಿ ಡೆಮೊಕ್ರೆಟಿಕ್, ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇರುವಂತಹವನು. ಎಲ್ಲ ನಿರ್ಧಾರವನ್ನು ಆಲೋಚಿಸಿ ಸರಿಯಾಗಿ ವಿಮರ್ಶನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳುವಂತಹ ವ್ಯಕ್ತಿತ್ವ ಶನಿದು. ಹಾಗಾಗಿ ಮೇಷರಾಶಿಗೆ ಇವನಿಗೆ ಸರಿ ಹೋಗುವುದಿಲ್ಲ, ಇಲ್ಲಿ ಇವನು ನೀಚನಾಗುತ್ತಾನೆ. ಮೇಷರಾಶಿಯನ್ನು ಪ್ರತಿನಿಧಿಸುವಂತಹ ಪ್ರಾಣಿ ಟಗರು. ಟಗರಿನ ಪ್ರಧಾನ ಲಕ್ಷಣ ಏನೆಂದರೆ ಶಕ್ತಿ, ದೃಢತೆ, ನಾಯಕತ್ವ ಹಾಗೂ ಸ್ವಾತಂತ್ರ್ಯ. ಮೇಷರಾಶಿಯಲ್ಲಿ ಕೂಡ ನಾವು ಇದನ್ನೇ ನೋಡುತ್ತೇವೆ. ಇವರಲ್ಲಿ ಧೈರ್ಯ ಮತ್ತು ಶಕ್ತಿ ಹೆಚ್ಚಾಗಿ ಇರುತ್ತದೆ. ದೃಢ ಸಂಕಲ್ಪ ಮತ್ತು ಮಹತ್ವಾಕಾಂಕ್ಷೆಯುಳ್ಳವರಾಗಿರುತ್ತಾರೆ. ಮೇಷರಾಶಿಯವರು ನೈಸರ್ಗಿಕವಾಗಿ ನಾಯಕರು. ಟಗರು ಹೇಗೆ ಹಿಂಡನ್ನು ಮುನ್ನಡೆಸುತ್ತದೆಯೋ ಹಾಗೆ ಇವರು ವಿವಿಧ ಸಂದರ್ಭದಲ್ಲಿ ಜನರನ್ನು ಮುನ್ನಡೆಸುತ್ತಾರೆ. ಟಗರು ತಾನು ಸ್ವತಂತ್ರವಾಗಿರಬೇಕೆಂದು ಬೆಟ್ಟದ ಮೇಲಿನ ಪ್ರದೇಶಕ್ಕೆ ಇರುತ್ತದೆ. ಅಲ್ಲಿ ಬೇರೆಯವರು ಅಷ್ಟು ಸುಲಭವಾಗಿ ಬರಲಿಕ್ಕೆ ಆಗುವುದಿಲ್ಲ. ಹೀಗೆ ಮೇಷರಾಶಿಯವರು ಕೂಡ ಹೋದ ದಾರಿಯಲ್ಲಿ ಬೇರೆಯವರಿಗೆ ಸಾಗಲಿಕ್ಕೆ ಆಗುವುದಿಲ್ಲ. ಏನೇ ಮಾಡಿದರೂ ತನ್ನದೇ ಆದ ಶೈಲಿನಲ್ಲಿ ಕೆಲಸ ಮಾಡುತ್ತಾರೆ. ಇನ್ನೊಂದು ಮುಖ್ಯವಾದ ವಿಚಾರ ಮರೆತು ಬಿಟ್ಟೆ. ಮೇಷರಾಶಿಯವರು ಆಕ್ರಮಣಕಾರಿ ಮತ್ತು ಕ್ರೂರ ವ್ಯಕ್ತಿತ್ವವುಳ್ಳವರು. ಇವರು ಇರುವುದೇ ಹೀಗೆ. ಬೇಕಾದರೆ ಬೇರೆಯವರು ಅಡ್ಜಸ್ಟ್ ಮಾಡಿಕೊಳ್ಬೇಕು, ಆದರೆ ಇವರು ಮಾತ್ರ ಅಡ್ಜಸ್ಟ್ ಮಾಡುವುದಿಲ್ಲ. ಇವರ ಹೋರಾಟ, ಕ್ರೂರ ವ್ಯಕ್ತಿತ್ವ ಒಳ್ಳೆಯ ವಿಚಾರಕ್ಕಾಗಿಯೇ ಇರುತ್ತದೆ. ಆದರೆ ಇದು ಬೇರೆಯವರಿಗೆ ಅರ್ಥ ಆಗುವುದಿಲ್ಲ, ಯಾಕೆಂದರೆ ಬೇರೆಯವರಿಗೆ ಅರ್ಥವಾಗುವಂತಹ ರೀತಿಯಲ್ಲಿ ಇವರು ನಡೆಯುವುದೇ ಇಲ್ಲ. ದೇಹದ ವಿಚಾರ ಬಂದಾಗ ಮೇಷರಾಶಿಯವರು ತಲೆಯನ್ನು ಪ್ರತಿನಿಧಿಸುತ್ತಾರೆ. ತಲೆ ನಮ್ಮ ಶರೀರದ ಪ್ರಮುಖ ಭಾಗವಾಗಿದೆ. ಇದು ನಮ್ಮ ನಿರ್ಧಾರಗಳನ್ನು ಮಾಡುತ್ತದೆ. ಹೀಗೆ ಮೇಷರಾಶಿಯವರಿಗೆ ಕೂಡ ನಿರ್ಧಾರ ಮಾಡುವಂತಹ ಕ್ಷೇತ್ರ ಅಂದರೆ ಇಷ್ಟ. ಡಿಸಿಷನ್ ಮಾತ್ರ ಇವರು ತೆಗೆದುಕೊಳ್ಳಬೇಕು, ಕೆಲಸ ಬೇಕಾದರೆ ಬೇರೆಯವರು ಮಾಡಬಹುದು. ಇನ್ನೊಂದು ವಿಚಾರ, ಮೇಷರಾಶಿಯವರಿಗೆ ರಾತ್ರಿ ತುಂಬ ಜಾಸ್ತಿ ಬಲ ಇರುತ್ತದೆ. ಈ ಸಮಯದಲ್ಲಿ ಬೇರೆಯವರ ಕಿರಿಕಿರಿ ಹೆಚ್ಚಾಗಿ ಇರುವುದಿಲ್ಲ. ಹಾಗಾಗಿ ಇವರಿಗೆ ಇದು ತುಂಬ ಇಷ್ಟವಾದ ಸಮಯ. ತುಂಬ ಧೈರ್ಯವಂತರಾಗಿರುವ ಇವರು ರಾತ್ರಿ ಸಮಯದಲ್ಲಿ ಕೂಡ ಹೆದರಿಕೆ ಆಗುವುದಿಲ್ಲ. ಹೀಗೆ ಜ್ಯೋತಿಷ್ಯ ಗ್ರಂಥದಲ್ಲಿ ಮೇಷರಾಶಿಯವರ ಬಗ್ಗೆ ತುಂಬ ವಿಚಾರ ಇದೆ. ಆದರೆ ಕೆಲವೊಂದು ವಿಚಾರವನ್ನಷ್ಟೇ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಸರ್ವಜನೋ ಸುಖಿನೋ ಭವಂತು.